Hello guys, welcome back to my YouTube channel. Yes guys, ನಾನಿವತ್ತು ಎಲ್ಲಿದ್ದೀನಿ ಅಂದರೆ ನಿಮ್ಗೆ ಗೊತ್ತಾಗ್ತಿರ್ಬೋದು ಅನಿಸುತ್ತೆ. ನೋಡಿ, ಬೆಂಗಳೂರಲ್ಲಂತೂ ಇರೋಕ್ಕೆ ಸಾಧ್ಯ ಇಲ್ಲ, ಯಾಕಂದರೆ ಬೆಂಗಳೂರಲ್ಲಿ ಈ ಥರ ಜಾಗನೇ ಇಲ್ಲ ಬಿಡಿ ಗೈಸ್. ಸೊ ಎಸ್ ಗೈಸ್, ನಾನಿವತ್ತು ನಮ್ಮೂರಲ್ಲಿದ್ದೀನಿ. ಸೊ ಏನಿಲ್ಲ, ಸುಮ್ಮನೆ ಹಾಗೆ ಒಂದು ವ್ಲಾಗ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದೆ. ಸೊ ಇವಾಗ ಟೈಮು 7 o'clock ಆಗಿದೆ ಗೈಸ್. ಸೊ ಎಷ್ಟು ಚೆನ್ನಾಗಿದೆ ಅಂದರೆ ಇಲ್ಲಿ ವೆದರು. ಸೊ ಆ್ಯಕ್ಚುಲಿ ಇದೆಲ್ಲ ಇನ್ನೂ ಮುಂಚೆ ಚೆನ್ನಾಗಿತ್ತು, ಇದೆಲ್ಲ ರೋಡೇನೂ ಆಗಿರಲಿಲ್ಲ ಗೈಸ್. ನೀವು ನೋಡ್ಬೋದು ಇದನ್ನು, ಇದು ರೋಡೇನೂ ಆಗಿರಲಿಲ್ಲ ಇನ್ನೂ. ಸೊ ಇವಾಗ ಇಲ್ಲಿ ಅವಾಗ ಜಮೀನೆಲ್ಲ ಇತ್ತು ಇಲ್ಲಿ. ಸೊ ಇವಾಗ ಅದೆಲ್ಲ ಅಕ್ವೈರ್ ಆಗಿಬಿಟ್ಟಿದೆ ಗೈಸ್. ಅಕ್ವೈರ್ ಆಗಿ ಇಂಡಸ್ಟ್ರಿಯಲ್ ಏರಿಯಾ ಆಗ್ತಾಯಿದೆ ಇನ್ನೇನು ಸದ್ಯದಲ್ಲೇ. ಸೊ ಅದಕ್ಕೆ ಈ ಥರ ಎಲ್ಲ ರೋಡ್ಸ್ ಮಾಡಿದ್ದಾರೆ. ಆ್ಯಕ್ಚುಲಿ ಇದು ನಮ್ಮ ಜಮೀನು ನೋಡ್ಬೋದು ನೀವು. ಇಲ್ಲಿಗೆ ಬಂದೆ ನಾನು ತುಂಬ ದಿನ ಆಗಿತ್ತು. ಸೊ ಅದು ಅಕ್ವೈರ್ ಆದಾಗಿದ್ದ ನಾನು ಇಲ್ಲಿ ಬಂದೇ ಇರಲಿಲ್ಲ. ಸೊ ಇವತ್ತು ನಮ್ಮಪ್ಪ ಹೋಗ್ಬಾ, ಅಲ್ಲಿ ರೋಡ್ ಮಾಡಿದ್ದಾರೆ ಚೆನ್ನಾಗಿದೆ ಅಂದರು. ಸೊ ಅದಕ್ಕೆ ವಾಕ್ ಹೋಗಬೇಕಿತ್ತು. ಸೊ ನೋಡೋಣ ಹೇಗಿದೆ ಅಂತ ಬಂದೆ. ರೋಡ್ ಮಾಡಿದ್ದಾರೆ, ಸಕ್ಕತ್ತಾಗಿದೆ. ಸೊ ಅದಕ್ಕೆ ಒಂದು ವಾಕ್ ಮಾಡೋಣ ಅಂತ ಬಂದೆ. ಸೊ ತೇಜು ಕೂಡ ಬಂದಿದ್ದಾಳೆ ವಾಕ್ ಮಾಡೋಕ್ಕೆ. ಅವಳು ಎಕ್ಸಸೈಸ್ ಹೋಗಿದ್ಲು ಬೆಳಗ್ಗೆ, ಎಕ್ಸಸೈಸ್ ಮಾಡಿಕೊಂಡು ಯೋಗ ಕ್ಲಾಸ್ ಮುಗಿಸ್ಕೊಂಡು ಬಾ ಇಲ್ಲೇ ನಮ್ಮನೆ ಹತ್ರ ವಾಕ್ ಹೋಗೋಣ ಅಂದರೆ. ಸೊ ಅದಕ್ಕೆ ಅವಳು ಬಂದಿದ್ದಾಳೆ ಗೈಸ್. ತೋರಿಸ್ತೀನಿ, ಅಲ್ಲಿ ಕೂತಿದ್ದಾಳೆ. ಇನ್ನು 2000 ಸ್ಟೆಪ್ಸು ಆಗಿಲ್ಲ, ಮೇಡಮ್ಗೆ ಸುಸ್ತಾಗ್ತಿದೆ ಅಂತೆ ಗೈಸ್. ಏನು ತೇಜು, ಯಾಕೆ ಹಿಂಗೆ ಹಿಂಸೆ ಕೊಡ್ತಿದ್ಯಾ ಅಂತವಳೆ ಗೈಸ್. ನನ್ಗೆ ಅವಳು ಹಿಂಸೆ ಕೊಡ್ತಾ ಇರೋದು ಗೈಸ್. ಹೊಸ ಫೋನ್ ತೊಗೊಂಡಿದ್ಯಾ ಅಂತ ಗೊತ್ತು ಬಿಡೆ ಗೈಸ್. ನೋಡಿ, ಹೊಸ ಫೋನ್ ತೊಗೊಂಡಿದ್ದಾಳೆ ಗೈಸ್. ಟ್ರೀಟ್ ಕೇಳಿದ್ರೆ ಕೊಡಿಸ್ತಾ ಇಲ್ಲ, ಟ್ರೀಟ್ ಕೇಳಿದ್ರೆ ಕೊಡಿಸ್ತಾ ಇಲ್ಲ.
ಆ ಕಡೆಗೆ ಹೋಗಾಯ್ತು.
ತೇಜು ತೆಗಿ ಫೋನು.
ಸಾಕು ಹೋಗು ಆಯ್ತು.
ಮಾಡಲ್ಲ, ನಾನು ಫುಲ್ ಮಾಡ್ತೀನಿ ಇವಾಗ, ತೆಗಿಯಲ್ಲ. ಇವಾಗ ತೆಗಿಲಿಲ್ಲ ಅಂದರೆ ಇದರಲ್ಲೇ ಹೊಡಿತೀನಿ ತೇಜು ನಿಂಗೆ. ಗೈಸ್ ಹೆಂಗಿದೆ ಹೊಡಿಯೋಕ್ಕೆ ಚಾಟಿ ತೇಜಕ್ಕಂಗೆ? ತೇಜು ಹೆಂಗೈತೆ ಜಾಗ? ಹಾಂ, Come on Teju, you can do it. Wow, what a competition.
ನೋಡಿ ಪಾಪ ಅವಕ್ಕ ಇಲ್ಲಿ ವಾಕ್ ಮಾಡ್ತಾಯಿದ್ರೆ ಆ ಅಕ್ಕಂಗೆ ಕಾಂಪಿಟೇಷನ್ ಕೊಡೋಣ ಅಂತಾಳೆ ಗೈಸ್. ಏನು ಹುಡುಗಿ ಗೈಸ್ ಇದು ಅವಕ್ಕ ಗೈಸ್. ಅವಕ್ಕ ನಮಗಿಂತ ಸ್ಪೀಡಾಗಿ ಹೋಗ್ತಿತ್ತು. ಅದು ನೋಡ್ಬಿಟ್ಟು ತೇಜು, ಚೈತ್ರ ಅವಕ್ಕನೇ ಹಂಗೆ ಹೋಗ್ತೈತೆ, ಚೈತ್ರ ನಾವು ಹೋಗ್ಬೇಕು ಬಾ ಅಂತ ಅಂದ್ಬಿಟ್ಟು ಸ್ಪೀಡಾಗಿ ಬಂದ್ಲು ಅಕ್ಕ. ಅಲ್ಲಿಂದ ಓವರ್ಟೇಕ್ ಮಾಡ್ಕೊಂಡು ಬಂದಿದ್ದೀವಿ ಗೈಸ್. ಆ ಅಕ್ಕ ಲಾಸ್ಟ್ ಇನ್ನೇನು ಡೆಡ್ ಎಂಡಲ್ಲಿ ಬಿಟ್ಕೊಟ್ಟೈತೆ ನಮಗೆ. ಫೈನಲಿ ಡನ್. ಅಲ್ಲಿ ಕಾಣ್ತಾ ಇದೆಯಲ್ಲ, ಅದೇ ನಮ್ಮ ಶಿವಗಂಗೆ ಬೆಟ್ಟ ಗೈಸ್. ಫುಲ್ಲು ಮಂಜು ಕವಿದಿದೆ. ಅದು ಇನ್ನೊಂದು ಸ್ವಲ್ಪ ಹೊತ್ತಲ್ಲೇ ಕ್ಲಿಯರ್ ಆಗುತ್ತೆ, ಅವಾಗ ಕ್ಲಿಯರಾಗಿ ಕಾಣುತ್ತೆ ಗೈಸ್. ಆಲ್ರೆಡಿ 7:30 8 o'clock ಆಗ್ತಾ ಬಂತು, ಆದರೂ ಇನ್ನೂ ಫುಲ್ಲು ಹಂಗೆ ಮೋಡ ಮೋಡ ಥರ ಇದೆ ಗೈಸ್. ಆಯ್ತಾ?
ಇಲ್ಲ.
ಮತ್ತೆ ಯಾಕೆ ನಿಂತ್ಕೊಂಡ? ಬಾ
ಕುತ್ಕೊಳಕ್ಕೆ.
ಕುತ್ಕೊಳ್ಳಿ ಒಂದು ಬಾ, ಮನೇಲಿ ಹೋಗಿ ಕುತ್ಕೊಂತೀಯ ತಾನೇ. ಗೈಸ್ ನೋಡಿ, ನಮ್ಮ ತೇಜು ಹೊಸ ಗಾಡಿ ತೊಗೊಂಡಿದ್ದಾಳೆ ಗೈಸ್. ಹೊಸ ಗಾಡಿ, ಹೊಸ ಫೋನು. ತೇಜು ಯಾವಾಗ ಕೊಡಿಸ್ತೀಯ ಟ್ರೀಟು? ಟ್ರೀಟ್ ಕೇಳಿದ್ರೆ ಡಯಟ್ ಮಾಡ್ತಾ ಇದ್ದೀವಲ್ಲ ಚೈತ್ರ, ತಿನ್ನಬಾರ್ದು ಅಂತ ಹೇಳ್ತಾಳೆ ಗೈಸ್ ಇವಳು. ಏನು ಮಾಡ್ಬೇಕು ಇವಳಿಗೆ?
ಹ್ಞೂ, ನಿಜನೇ ತಾನೇ, ನಿಜನೇ ತಾನೇ.
ಹಾಂ,
ಏನೇ ಇದು ಡಬ್ಬ?
ಏನು ಡಬ್ಬ Teju?
Black and white
Black and white Teju.
ಆಯ್ತಾ?
Black and white ಅಂದರೆ ಎರಡು ನಾಯಾ? ಇಲ್ಲಿ ನೋಡು
ಹ್ಞೂ, ಒಂದು ಬ್ಲ್ಯಾಕ್ ಒಂದು ವೈಟ್.
ಗೈಸ್, ನಮಗೊಂದು ಬಾಟಲ್ ಸಿಕ್ಕಿದೆ ಬ್ಲ್ಯಾಕ್ ಆ್ಯಂಡ್ ವೈಟ್.
ಆಯ್ತಾ?
ನೋಡೈತಾ?
ಎಲ್ಲ ಯಾರು ಬಿಸಾಕೋಗಿರ್ತಾರೆ.
ಅಲ್ಲಾಡ್ತಾ ಇಲ್ಲ. ಕುಡ್ದು ಬಿಸಾಕ್ ಹೋಗಿರ್ತಾರೆ. ಯಾವನ್ ಬಿಟ್ಟೋಯ್ತಾನೆ ನಿನ್ಗೆ, ಎಲ್ಲಿ ತುಂಬಿಟ್ಟು ಬಿಟ್ಟೋಯ್ತಾನ. ಸ್ಟಾರ್ಟ್ ಮಾಡೋದು ಹೇಳ್ಕೊಡ್ಬಾರಿ. ಅಷ್ಟೇನಾ?
ಸ್ಟ್ಯಾಂಡು
ಸ್ಟ್ಯಾಂಡ್ ತೆಗ್ದೆ,
ಅಷ್ಟೇ.
ಆನ್ ಮಾಡಬೇಕಾ? ನಾರ್ಮಲ್ ಶೆಲ್ಫ್ ತಾನೆ.
ಅಲ್ಲಿ ಮೇಲೆ.
ಸ್ಟಾರ್ಟ್ ಆಯ್ತು. ಯಾಕೆ ಇಂಡಿಕೇಟ್ ಆಫ್ ಮಾಡಿದ್ದೀನಿ? ಸ್ಟಾರ್ಟ್.
ಸಖತ್ತಾಗೈತೆ ತೇಜು. ಏನ್ ಗೊತ್ತಾ ಮಜಾ? ಸೌಂಡ್ ಇಲ್ವಲ್ಲ, ಅದೇ ಮಜಾ ಅಲ್ವಾ? ನಾನು ಈಗ ತಗೊಳ್ಳಾ?
ನೀನು ಇದೆಲ್ಲ ಎಲ್ಲಿ ತಗಂತೀಯ ಚೈತ್ರ?
ಸಖತ್ತಾಗೈತೆ ತೇಜು. ಆ ಗಾಳಿಗೂ ಹೋಗ್ತಿರೋದಕ್ಕೂ ಆಹಾ, ಒಳ್ಳೆ ಒಳ್ಳೆ ಪಿಕಪ್ ಐತೆ ಮಾತ್ರ, ಮಸ್ತ್ ಪಿಕಪ್, ಸಖತ್ತಾಗಿದೆ ಗೈಸ್. ಕೂತ್ಕೋ ಬಾ ನೋಡೋಣ, ನೀನು ಕೂತ್ಕೊಂಡಾಗ ಹೆಂಗ್ ತಗೊಳ್ಳೋದು ಪಿಕಪ್ ನೋಡೋಣ. ಕಟ್ ಮಾಡಿ ಸ್ಟಾರ್ಟ್ ಮಾಡಿ. ತೇಜು ಕೂತೋಳೆ ಅಂತ ನಿಧಾನ ಕೂತಿದ್ದೀನಿ. ಸೇಮ್ ಪಿಕಪ್ ತೇಜು, ನೀನ್ ಕೂತ್ಕೊಂಡಾಗ್ಲು ನೋಡಿ.
ನಾನೇನು ನಿಂತರ ದಪ್ಪ ಇಲ್ಲ ಚೈತ್ರ.
ನೈಸ್ ಸೆಲೆಕ್ಷನ್ ತೇಜು ನಿಂದು ಗಾಡಿ. ನಾನು ಓಲಾ ಓಡಿಸಿದ್ದೆ, ಏಥರ್ ಓಡಿಸಿರ್ಲಿಲ್ಲ ಗೈಸ್. ಚೆನ್ನಾಗಿದೆ ಇದು, ಒಂಥರ ಹೋಗಿ ಮಜಾ ಬರೋ ಥರ ಇದೆ. ಆಹಾ, ಇದು ತೇಜು ರಿವರ್ಸ್ ಹೋಗುತ್ತಾ?
ಹ್ಮ್.
ತೇಜು ಯಾವ ಥರ ಓಡಿಸ್ಲಾ?
ಚೈತ್ರ, ನೀ ಸುಮ್ಮನ್ ಬಾ. ಚೈತ್ರ, ಬೇಡ ಕಣೆ, ಅವ್ನು ಹೇಳೋನೆ ಬೋರ್ಡ್ ಬರೋ ತನಕ ನಿಧಾನ ಕೊಡ್ಸಿ ಅಂತ.
ಏನಂತ? ಏನ್ ಬರೋದಕ್ಕ?
ನೇಮ್ ಪ್ಲೇಟ್ ನಂಬರ್ ಅಲ್ಲ.
ನೇಮ್ ಪ್ಲೇಟ್ ಬಂದಿಲ್ವಾ ಇನ್ನು? ನಾನು 20ರಲ್ಲಿ ಓದ್ತೀನಿ. ತೇಜು ನೋಡಿ, ಊರಿನ ಹಸುಗಳು.
ಯಾವ ಊರಲ್ಲೂ ಇರೋದೇ ಇಲ್ಲ ಬಿಡಸ.
ನಮ್ಮೂರ್ ತೋರ್ಸೆ.
ತೋರಿಸ್ತಾ ಇದ್ದೀನಿ.
ಗೈಸ್, ಅಲ್ಲೆಲ್ಲ ಮನೆಗಳೆಲ್ಲ ಕಾಣಿಸ್ತಾ ಇದಾವಲ್ಲ, ಅದೇ ಗೈಸ್ ನಮ್ಮೂರು. ಆಲ್ಮೋಸ್ಟ್ ನಮ್ಮ ಊರ್ವರೆಗೂ ಅಕ್ವೈರ್ ಮಾಡ್ಬಿಟ್ಟಿದ್ದಾರೆ guys.
The neon signs light up the night. Electric hearts in a city so bright. We're chasing dreams through pixel streams, dancing shadows under glowing beams. Let the rhythm take control. Feel the beat, ignite your soul. Colors.
ಕಾಲು ಇಟ್ಕೋಬೇಕಾದ್ರೆ ಗೈಸ್ ನೋಡಿ, ಅಲ್ಲಿ ನಮ್ಮ ಲಿಯೋ ಬರ್ತಿದ್ದಾನೆ. ಲಿಯೋ ಬಾಯ್ಲಿ.
ಏಯ್ ಏಯ್
ಏಯ್ ಹೊಡೆದು ಬಿಡ್ತೀನಿ.
ಬಿಟ್ರಿದ.
ಏಯ್ ಮೇಲೆ ಆಗಿರೋದು ಕಲ್ತಿದ್ದೆ ಹಂಗೆ. ಏನಾಗ್ತದೆ ಊಟ?
ಬಾ.
ಮತ್ತೆ ಇಡ್ಲಿನಾ?
ಏಯ್ ಬೈ.
ಯಾಕೆ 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 ಕೆಟ್ಟ ಬುದ್ಧಿ? ಹಾಂ ತೆಗ್ದು.
ಏನು ನಡೀತದೆ? ಬಾ.
ಹಾಂ ಹಾಂ ಅಂತೆ. ಏನು ತಿಂದೆ? ಹಾಂ ಮುಚ್ಚು ಬಾಯಿ, ಬಾಯಿ ಮುಚ್ಚು. ಎಲ್ಲೋದ ಅವ್ನು ಪವನ ಇದ್ದಿದ್ರೆ ಸರಿಯಾಗಿ ಕೊಟ್ಟಿರೋನು. ಹೆಂಗೆ ನೋಡ್ತೈತೆ ನೋಡು ಮಮ್ಮಿ. ಬಾ ಬಾ ಬರೋ ಬಾ. ಬಾಯ್ ಮುಚ್ಚು, ಮುಚ್ಚು ಬಾಯ್. ನೋಡು ಅದು ಬೋಳತೈತಿ ಅವ್ನು ನೋಡಿ. ಆಯ್ತು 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 ಆಯ್ತು, ಸಮಾಧಾನ.
ಬೈ ಬಲ್ಲಿ. ಯಾಕೆ?
ಹೆಂಗಾಡ್ತೈತೆ ನೋಡು ಹಂಗೆ. ಬಿಡ್ಲಿ ಅಂತನಾ
ಇಡ್ಲಿ ಅಂತಲ್ಲ,
ಇಡ್ಲಿ ಅಂತ.
ಮತ್ತೆ?
ಕಟಾಕ್ಬಿಟ್ಟು ಹೋಗಿ ಬೆಳಗಿಂದ ನೋಡಿಲ್ವ ಅದಕ್ಕೆ.
ಓಹೋ ಹೋ ಹೋ ಹೋ, ಏನು ದುಬಾಯಿಂದ ಬಂದವನು ಇವಾಗ.
ಲೇ, ಅದು ಬಂದಾಗೆಲ್ಲ ಹಿಂಗೆ ಕಣೆ ಆಡೋದು. ಮನೆ ನೀವು ಯಾರು ಫ್ರೀಯಾಗಿ ಬಿಡಲ್ವಲ್ಲ, ಇವನು ಬಂದ್ರೇನೆ ಫ್ರೀಯಾಗಿ ಬಿಡೋದು ಅಂತ ಅದಕ್ಕೆ.
ಅಬ್ಬಬ್ಬ.
ಅಲ್ವಾ ಲಿಯಾ? ಹಾಂ ತಾನೇ?
ಬಾ
ಹ್ಞೂ
ಹ್ಞೂ ಅಂತೆ.
ಚೈತ್ರ.
ಹಾಂ ಈ ಬಿಡಮಿ.
ನೋಡಿ ಮಲ್ಲಿಕ.
ಇಷ್ಟೊಂದು.
ಹ್ಞೂ ಮಲಗ್ಬಿಡ್ತ್ಕೊಣ ಇವಾಗ. ಚೆನ್ನಾಗಿ ರೂಢಿ ಮಾಡಿ ಬಿಟ್ಟು ಬಿಟ್ಟು ಅಲ್ಲಿ ಹೋಗ್ಬಿಟ್ಟು ಎಲ್ಲವನ್ನು ಬೀಳ್ಸ್ಕೊಂಬರ್ಲಿ ಅದು. ಎಲ್ಲ ಮೇಲೆ ಎಗ್ರಿ ಎಗ್ರಿ ಹೋಗಿ.
ಅದೇನೆ ಒಂದೇ ಸಮ ಗೇಟ್ ಹಾಕಿರಲ್ಲ ಏನಿಲ್ಲ, ಇವ್ನು ಬಿಟ್ಟಿರ್ತಾನೆ. ನಾನು ಒಳಗೆ ಇರ್ತೀನಿ, ಸೀದಾ ವಾಚ್ಕೊಯ್ತದೆ. ಯಾರ ಮೇಲೆ ಹಟ್ಟಿಸ್ಕೊಂಡು ಹೋಗ್ಲಿ, ನಾನು ಹೋಗ್ತೀನಿ ಅಲ್ಲಿ.
ಅಯ್ಯೋ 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 ಅಯ್ಯೋ.
ಏಯ್
ಅದು ಇವತ್ತು ರಾತ್ರಿ ಬೆಳಗಿಂದ. ಏಯ್
ಹಾಂ
ಅಲ್ಲಿ ಪವನ ಆಚೆ ಬಿಡೋಗಿ ರೋಡಲ್ಲಿ ನೋಡೋಣ, ಹೋಗ್ತದೇನು ಓಡ್ಬಿಡ್ತಾನ.
ಹ್ಞೂ, ಅವಳ ಅಮ್ಮಗೆ ಹೆಂಗ್ ಬೀಳಿಸ್ತಾ ಗೊತ್ತಾ ಅವತ್ತು ಅಂಗಡಿ ಮನೆಯವ್ರ ಅಮ್ಮಗೆ
ಬೀಳ್ಸದ ಹಟ್ಟಿಸ್ಕೊಂಡು ಹೋಗ್ತದೆ ಯಾರಿಂದ?
ಅಟ್ಟಿಸ್ಕೊಂಡು ಅದೇನು ಮಾಡಲ್ಲ, ಅಟ್ಟಿಸ್ಕೊಂಡು ಹೋಗ್ತದ.
ಹ್ಞೂ
ಅವ್ರು ಇನ್ನೇನು ಕಚ್ಚಕ್ ಬಂದ್ಬಿಡ್ತದೆ ಅಂತ ಓಡೋಗಕ್ ಹೋಗ್ತಾರೆ. ಓಡೋಗ್ ಬಿದ್ದು ಚುಕ್ಕಿನ ಎರಡು ಬಿದ್ದೋಳೆ ಅವಳು, ಅಮ್ಮನು ಬಿದ್ದೋಳೆ. ಏಯ್
ಮೊನ್ನೆ ಆ ಹುಡುಗಿ ಬಿದ್ದದೆ, ಆ ಹುಡುಗಿ ರಂಗನ ಮಗಳು.
ಓ ರಂಗಣ್ಣನ ಮಗಳು ಅವಳು ಬಿದ್ದೋಳೆ ಪಾಪ.
ಯೂನಿಫಾರ್ಮ್ ಕೈ ಸಿಗ್ತದೆ ಅನ್ಕೊಂಡಿದ್ದೀನಿ.
ಎಲ್ಲ ಬರ
ಏನಾಗ್ತದೆ ಇವಾಗ ಊಟ?
ಎಲ್ಲ ಹಾಕಿದ್ದು ಇಡ್ಲಿ,
ಬರ್ಲಿ.
ಇಡ್ಲಿ ಎಲ್ಲೋ ಎರಡು ಜಾಸ್ತಿ ಆಗ್ಬೋದಕ್ಕೆ.
ಅನ್ನ, ಮುದ್ದೆ ಎಲ್ಲ ಮಿಕ್ಸ್ ಮಾಡಿ ಹಾಕೋದು.
ಹಾಂ, ಬಂದೆ. ಹಾಂ.
ಯಾವ ಕೊಡ್ತೀಯ?
ಇದು ನನಗೆ ಯಾವಾಗ ಕೊಡಿಸ್ತೆ ಬಟ್ಟೆ ಅಂತ ಕೇಳ್ತಾ ಇದ್ದೀನಿ ಗೃಹ ಪ್ರವೇಶದ್ದು.
ಫೋನ್ ಕೊಡಿಸ್ನಲ್ಲ.
ಫೋನು?
ಕೊಡಿಸ.
ನಾನು ನಿನಗೆ ಫೋನ್ ಕೊಡಿಸ್ತೀನಿ, ನನಗೆ ಗಾಡಿ ಕೊಡಿಸ್ತೀಯಾ? ಹಾಂ, ಫೋನ್ ಬೇಕು ಅಂದರೆ ನನಗೆ ಗಾಡಿ ಕೊಡಿಸು. ಕೊಡಿಸ್ತೀಯಾ? ಜಿಮ್ ಹೋಗ್ಬೇಕು ಬೆಳಗ್ಗೆ ನಾನು.
ನೀನು ಜಿಮ್ಗೂ ಬೇಡ, ಜಿಮ್ಗೂ ಮಾಡಿ ಮನೆಯಿಂದ ಒಂದು 4 ಗಂಟೆಗೆ ಎದ್ಬಿಟ್ಟು ಇಲ್ಲೇ ಎತ್ತೀನಿ.
ಕೇಸ್ ಐತ್ ಕಣಪ್ಪ ನನಗೆ 8 ಗಂಟೆಗೆ.
8 ಗಂಟೆಗೆ ಎದ್ದು 6 ಗಂಟೆಗೆ ಹೋಗು.
ಆಗಲ್ಲ, ಇವಾಗ ಹೋದರೆ ತಣ್ಣಗೆ ಮಲ್ಕೋಬೋದು ಆರಾಮಾಗಿ, ಅಲ್ವೇನಜ್ಜಿ? ಬೆಳಗ್ಗೆ ಹೋಗೋಕ್ಕಾಗ್ತದೇನಜ್ಜಿ ಅಷ್ಟೊತ್ತಿಗೇನೆ?
ಎಷ್ಟು ಗಂಟೆ ಹೋಗ್ಲಿ ತಗೋ.
ನಮ್ಮ ಅಜ್ಜಿ ನಂಗೋಸ್ಕರ ಪಾಪ ಬಟ್ಟೆ ಎಲ್ಲ ಮಡ್ಸ್ಕೊಡ್ತೈತೆ ನೋಡಿ ಗೈಸ್.
ಓಡಾಡೋದು ಅಂಗಡಿ ತೆಗ್ದಾರೆ ನೋಡಿ.
ಸ್ವೀಟ್ ಅಜ್ಜಿ.
ಎದ್ದಿಲ್ಲ ಕಣಪ್ಪ, ಅವ್ರೆಲ್ಲ ಹೋಗೋರೆ. ಕಾಲೇ ಗೊತ್ತು ಬಿಡಿ.
ಹ್ಞೂ.
ಅಜ್ಜಿ, ಯಾವಾಗ ಹೋಗ್ತೀಯ ನೀನು?
ನಾಳೆಗೆ ಕರ್ಕೊಂಡೋಗಿ, ಈಗಲೇ ಕರ್ಕೊಂಡೋಗಿ.
ಈಗಲೇ? ಇನ್ನೇನು ಬಿಡಜ್ಜಿ, ಗೃಹ ಪ್ರವೇಶ ಮುಗಿಸ್ಕೊಂಡು ಹೋಗಿವಂತೆ.
ಕಳ್ಸಲ್ಲ.
ಏಯ್, ನಾನು ಪೋಸ್ಟ್ ಆಫೀಸ್ಗೆ ಹೋಗ್ಬೇಕು.
ಪೋಸ್ಟ್ ಆಫೀಸ್ ಇಲ್ಲೇ ಐತೆ, ಕರ್ಕೊಂಡು ಹೋಗ್ತೀನಿ ಬಾ.
ಅವನು ಗೌರಮ್ಮದು 2 ತಿಂಗಳು ಆಗೋಯ್ತು ಇನ್ನು ಎಕ್ಸ್ಟ್ರಾ.
ಏನ್ ಕಟ್ಟಾಗಲ್ಲ, ಸುಮ್ಮನೆ ದುಡ್ಡಲ್ಲೇ ಇರ್ತದೆ.
ಇಲ್ಲ, 3 ತಿಂಗಳು ಆದಮೇಲೆ ಹೊರ್ಟೋಗ್ತದೆ ವಾಪಸ್ಸು.
ವಾಪಸ್ ಹೊರಟಿಸ್ತದೆ, ಎಲ್ಲಿಗೆ ಹೋಗ್ತದೆ ವಾಪಸ್ಸು?
ಅಲ್ಲೊಂದು ಅಕೌಂಟ್ ಮಾಡಿಸ್ಬೇಕಾಯ್ತು.
ಅದೇನು ಬ್ಯಾಂಕು ಇಲ್ಲ, ಗಿಂಕು ಇಲ್ಲ.
ಅಕೌಂಟಿಗೆ ಬಂದು ಬಿದ್ಮೇಲೆ ತಿರ್ಗಾ ಏನಕ್ಕಪ್ಪ ಕಟ್ಟಿದ್ದು?
ಆ 3 ತಿಂಗ್ಳಿಗೆ ಒಂದು ಸತಿ ಹೋದವು.
ಹೆಬ್ಬೆಟ್ಟು ಇಲ್ದವ್ರು ಏನು ಮಾಡ್ತಾರೆ?
ಹಾಂ.
ಹೆಬ್ಬೆಟ್ಟು ಇಲ್ಲ, ಹೆಬ್ಬೆಟ್ಟು ಒತ್ತಲೇಬೇಕು.
ಹೆಬ್ಬೆಟ್ಟು ಇಲ್ದವ್ರು.
ಹೆಬ್ಬೆಟ್ಟ ಇಲ್ಲ ಅಂದ್ರೆ?
ಅಲ್ಲ, ಹೆಬ್ಬೆಟ್ಟು ಇಲ್ಲ ಅಂದರೆ ಕ್ಯಾನ್ಸಲು.
ನಂದು SBIಯಲ್ಲಿ ಎಷ್ಟೈತೆ ಹೇಳಪ್ಪ?
ಇರೋ ಬೆಟ್ಟ ಒತ್ತಿಸ್ಕೊತಾರೆ ಬೆಟ್ಟಿಲ್ಲ.
ಹಾ, ಇರೋ ಬೆಟ್ಟಲ್ಲಿ ಒತ್ತಿಸ್ಕೊಂಬಿಡ್ತಾರಂತೆ.
ಎಷ್ಟೈತೆ ಹೇಳ?
ಎಡಗೈ ಇಲ್ಲ, ಬಲಗೈ ಇಲ್ವಾ ಒಂದು?
ಎರಡರಲ್ಲೂ ಇಲ್ಲ ಅಂದ್ರೆ ಏನು ಮಾಡ್ತಾರೆ? ಕಾಲ ತುತ್ತಿಸ್ಕೊಂತಾರ?
ಹ್ಞೂ, ಎಲ್ಲ ಎರಡರಲ್ಲೂ ಯಾರೂ ಇಲ್ದಂಗೆ ಆಗಲ್ಲ.
ಅದೇ ನಾನು 1 ರೂಪಾಯಿ ಮುಟ್ಟೇ ಇಲ್ಲ. ಫೋನ್ ಪೇ ಮಾಡಿಸ್ಕೊಂಡು ಫೋನ್ ಪೇಲಿ ಅಮೌಂಟ್ ಐತೆ.
ಹೆಂಗೋ ಹಬ್ಬಕ್ಕೆ ಬರ್ತಾಳೆ ನಮ್ಮಮ್ಮ, ಅದು ಹಂಗೆ ಕರ್ಕೊಂಡೋಗೋಣ ಅಂತ ಅವನ ಪ್ಲಾನು.
ಹಬ್ಬಕ್ಕೆ.
ಏನು ಕೆಂಗೇರಿ ಬಿಡ್ಸ್ಕೊಂಡ್ರೆ, ಕೆಂಗೇರಿ ಬಿಟ್ಟರೆ.
ಅಲ್ಲ, ಇನ್ನೊಂದು ತಿಂಗಳು ಇದ್ದಿದ್ರೆ ಇನ್ನೇನು ಮುಂದಿನ ತಿಂಗಳೇ ಗೃಹ ಪ್ರವೇಶ.
ಎಲ್ಲಿದ್ಯಾ? ಬಂದ.
ಗೈಸ್, ನಾನು ಡಾಬಸ್ಪೇಟೆಗೆ ಹೋಗಿದ್ದೆ, ಸ್ವಲ್ಪ ಬ್ಯಾಂಕಲ್ಲಿ ಕೆಲಸ ಇತ್ತು. ಸೊ ಅದಕ್ಕೆ ಹೋಗಿ ಜಸ್ಟ್ ಇವಾಗ ತಾನೇ ನನ್ನ ಮನೆಗೆ ರೀಚ್ ಆದೆ ಗೈಸ್. ಸೊ ಇವಾಗ ನಾನು ಬ್ಯಾಂಗ್ಳೂರ್ಗೆ ಹೊರಡಬೇಕು ಮತ್ತೆ, ಯಾಕಂದರೆ ನಾಳೆ ಮಾರ್ನಿಂಗೇ ನನಗೆ ಕೇಸ್ ಇದೆ. ಸೊ ಅದಕ್ಕೆ ಅರ್ಲಿ ಮಾರ್ನಿಂಗ್ ಹೋಗ್ಲಿಕ್ಕೆ ಆಗಲ್ಲ. ಸೊ ಜಿಮ್ ಕೂಡ ಮಿಸ್ ಆಗುತ್ತೆ ನಂಗೆ ನಾಳೆ. ಅದಕ್ಕೆ ನಾನು ಇವಾಗಲೇ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಎಸ್ ಗೈಸ್, ಇವತ್ತಿನ ವ್ಲಾಗ್ ಇಷ್ಟೇ. ಈ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ subscribe ಮಾಡ್ಕೊಳ್ಳಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಟಾಟಾ, ಬಾಯ್ ಬಾಯ್.